ಶ್ರೀಲಂಕಾದಲ್ಲಿ ನಡೆದಂಥ ಮಹಿಳಾ ಅಂಧರ ಟಿ ಟ್ವೆಂಟಿ ಪಂದ್ಯಾವಳಿಯಲ್ಲಿ ಜಯವನ್ನು ಸಾಧಿಸಿ ನಮ್ಮ ರಾಷ್ಟ್ರಕ್ಕೆ ಕೀರ್ತಿ ಪತಾಕೆಯನ್ನು ಹಾರಿಸಿ ರಾಷ್ಟ್ರಕ್ಕೆ ವಿಶ್ವದಲ್ಲಿ ಗೌರವವನ್ನು ತಂದಿರತಕ್ಕಂತಹ ತಂಡದ ನಾಯಕಿಯಾಗಿರ್ತಕ್ಕಂಥ ನಮ್ಮ ಶಿರಾ ತಾಲೂಕು ಕರೆ ತಿನ್ ತಿಮ್ಮನಹಳ್ಳಿ ಗ್ರಾಮಸ್ಥರಾಗಿರ್ತಕ್ಕಂಥ ಕುಮಾರಿ ದೀಪಿಕಾ ಅವರು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ನಮ್ಮ ತಾಲೂಕಿಗಲ್ದಲೇ, ಮಂಜಣ್ಣವ್ರು ಹೇಳ್ದಂಗೆ ನಮ್ಮ ತಾಲೂಕಿನಲ್ದಲೇ ಇವತ್ತು ಜಿಲ್ಲೆ, ರಾಜ್ಯ, ಇಡೀ ರಾಷ್ಟ್ರಕ್ಕೆ ಒಂದು ಕೀರ್ತಿಯನ್ನು ತಂದಿದ್ದಾರೆ ಅವರು. ಅವ್ರಿಗೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಒಂದು ಸರಳ ಕಾರ್ಯಕ್ರಮವನ್ನು ಮಾಡಬೇಕು, ಒಂದು ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶ ಇಟ್ಕೊಂಡು ಹಲವಾರು ಆ, ಗ್ರಾಮಸ್ಥರು, ಸ್ಥಳೀಯರು, ಸ್ನೇಹಿತರು, ಬಂಧುಗಳು ಮತ್ತು ಕ್ರೀಡಾ ಪ್ರೇಮಿಗಳು, ನಮ್ಮ ಪತ್ರಕರ್ತ ಮಿತ್ರರು ಎಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿರ್ತಕ್ಕಂಥದ್ದು. ಈ ಒಂದು ಶುಭ ಸಂದರ್ಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ನನ್ನ ಹಿರಿಯರು ಸೋದರರಾದಂಥ ಬಿ ಕೆ ಮಂಜಣ್ಣನವರೇ, ಶ್ರೀನಿವಾಸ್ ಅವರೇ, ವಿಜಯಣ್ಣ ಅವರೇ, ಈಶ್ವರ್ ಅವರೇ, ದೇವರಾಜ್ ಅವರೇ, ನಮ್ಮದು ಒಂದು ಫುಟ್ಬಾಲ್ ಪಂದ್ಯಾವಳಿ ನಡೆದಿರ್ತಕ್ಕಂಥದ್ದು. ತದನಂತರ ಯಾವುದು ಕೂಡ ಯಾವುದೇ ಕ್ರೀಡೆಯಲ್ಲಿ ಹೆಚ್ಚಿನದಾಗಿ ಒಂದು ದೃಷ್ಟಿಮಾನ್ಯರ ಒಂದು ಆ, ಪಂದ್ಯಾವಳಿಗಳನ್ನು ನಾವೆಲ್ಲರೂ ಕೂಡ ಇತ್ತೀಚೆಗಷ್ಟು ಇತ್ತೀಚೆಗೆ ನಾವು ಎಲ್ಲೂ ಕೂಡ ಗ್ರಹಿಸಿಲ್ಲ ಅಥವಾ ಕೇಳಿಲ್ಲ. ಆದರೆ ಕ್ರಿಕೆಟ್ ಏನು ಒಂದು ಧರ್ಮ ಅಂತಕ್ಕಂಥದ್ದು ಭಾವಿಸಿರ್ತಕ್ಕಂಥ ನಮ್ಮ ದೇಶದಲ್ಲಿ ಇತ್ತೀಚೆಗಷ್ಟೇ ನಮ್ಮ ಮಹಿಳಾ ಟಿ ಟ್ವೆಂಟಿ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಕೂಡ ನಮ್ಮ ಮಹಿಳಾ ಕ್ರಿಕೆಟ್ ತಂಡ ಗೆದ್ದಿ ಅದರ ಹಿನ್ನೆಲೆಯಲ್ಲೇ, ಅದರ ಹಿಂದೆ ಮುಂದೆ ಹಿಂದೆನೇ ನಮ್ಮ ಅಂಧರ ಒಂದು ಟಿ ಟ್ವೆಂಟಿ ಟೂರ್ನಮೆಂಟ್ ಏನು ಶ್ರೀಲಂಕಾದಲ್ಲಿ ನಡೀತು, ಅದರಲ್ಲಿ ನಮ್ಮ ರಾಷ್ಟ್ರ ಭಾರತ ಅಲ್ಲದಲ್ಲೇ ಶ್ರೀಲಂಕಾ, ನೇಪಾಳ ಮತ್ತು ಬಾಂಗ್ಲಾದೇಶ, ಅಮ್ಮ ಬಾಂಗ್ಲಾದೇಶ ತಂಡ ಇತ್ತ, ಪಾಕಿಸ್ತಾನ ಪಾಕಿಸ್ತಾನ ಯು ಎಸ್ ಎ ಮತ್ತು ನೇಪಾಳ, ಆಸ್ಟ್ರೇಲಿಯಾ ಇಷ್ಟು ತಂಡಗಳು ಭಾಗ ಭಾಗವಹಿಸಿರ್ತಕ್ಕಂಥ ಒಂದು ಆ, ಪಂದ್ಯಾವಳಿಯಲ್ಲಿ ಹೆಚ್ಚು ಶ್ರಮ, ಪರಿಶ್ರಮ, ಒಂದು ದೂರದೃಷ್ಟಿಕೋನ. ಯಾಕೆಂತ ಹೇಳಿದ್ರೆ ಅಂಧರು ಹೊಂದಿದ್ದ ಮಾತ್ರಕ್ಕೆ ಎಲ್ಲರಿಗೂ ಕೂಡ ನಾವೆಲ್ಲರಿಗೂ ಕೂಡ ಒಂದು ಆ, ದೃಷ್ಟಿ ಇದ್ರೂ ಕೂಡ ಒಂದು ದೂರದೃಷ್ಟಿ ದೂರದೃಷ್ಟಿಕೋನ ಅಂತಕ್ಕಂಥದ್ದು, ಒಂದು ಆತ್ಮವಿಶ್ವಾಸ, ಒಂದು ಕನಸುಗಳು ಇದ್ದಾಗ ಮಾತ್ರ ಆ ಕನಸಿಗೆ ಯಾವತ್ತೂ ಕೂಡ ಕಂಡಿರಲ್ಲ, ಬೆಳಕು ಇರಲ್ಲ. ಕನಸು ಕಂಡಾಗ ಮಾತ್ರ ನಾವು ಅದರ ಕನಸನ್ನು ಬೆನ್ನತ್ತಿ ಶ್ರಮ, ಪರಿಶ್ರಮ, ಒಂದು ದೂರದ ಒಂದು ಎತ್ತರದ ಒಂದು ಗುರಿಯನ್ನು ನಾವು ಇಟ್ಕೊಂಡಾಗ ಮಾತ್ರ ಒಂದು ಜಯವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಕುಮಾರಿ ದೀಪಿಕಾ ಅವರು ಒಂದು ಕುಗ್ರಾಮದಲ್ಲಿ ಜನಿಸಿ ಅತ್ಯಂತ ಶ್ರಮ ಪರಿಶ್ರಮದಿಂದನ ಯಾರಿಗೂ ನಾನು ಸರಿಸಾಟಿಗೆ ಆಗಿದ್ದೀನಿ ಅಂತಕ್ಕಂಥದ್ದು, ಬೇರೊಬ್ಬರಿಗಿಂತ ನಾನು ಯಾವುದೇ ಕಡಿಮೆ ಇಲ್ಲ ಅಂತಕ್ಕಂಥದ್ದು ಒಂದು ಒಂದು ಸಂದೇಶವನ್ನು ಇವತ್ತು ಟಿ ಟ್ವೆಂಟಿ ಕ್ರಿಕೆಟ್ ಟೂರ್ನಮೆಂಟ್ ಪಂದ್ಯಾವಳಿಯನ್ನು ಗೆಲ್ಲುವ ಮೂಲಕ ನಾವೆಲ್ಲರಿಗೂ ಕೂಡ ನಾ ಕೀರ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಯಾಕೆಂದ್ರೆ ಅಶಕ್ತರು ಅಶಕ್ತರು ಅಂತಕ್ಕಂಥದ್ದು ಶಬ್ದ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ನಮ್ಮಲ್ಲಿ ನಮ್ಮಲ್ಲಿ ಒಂದು ವಿಶ್ವಾಸ, ಒಂದು ಆತ್ಮವಿಶ್ವಾಸ ಯಾವಾಗ ಕುಗ್ಗು ಹೋಗುತ್ತೆ ನಾವು ಅಶಕ್ತರು ಅಂತಕ್ಕಂಥದ್ದು ಭಾವಿಸ್ತೀವಿ. ಆದರೆ ನಾನು ದುಷ್ಮಾನಿಯಲ್ಲೂ ಅಂತಕ್ಕಂಥದ್ದು ಒಂದು ಯಾವುದೇ ಒಂದು ಕೊರಗು ಅವರಿಗೆ ಇಲ್ದಲೇನೆ ಇನ್ನೂ ಮುಂದುವರಿದು ನಾನು ಇನ್ನೂ ಹೆಚ್ಚು ಸಾಧಿಸಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶದಿಂದ ಒಂದು ಕ್ರೀಡೆಯನ್ನು ಅವರು ಸ್ವೀಕರಿಸಿ, ಅದರಲ್ಲೂ ಕೂಡ ಕ್ರಿಕೆಟನ್ನು ಅವರು ಒಂದು ಕ್ರೀಡೆಯಾಗಿ ಅವರು ಗುರುತು ಮಾಡಿಕೊಂಡು ಅದರಲ್ಲಿ ಈ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ತಂದಿರತಕ್ಕಂಥದ್ದು. ಅದರಲ್ಲೂ ಕೂಡ ನಮ್ಮ ರಾಷ್ಟ್ರದ ಪ್ರಧಾನಿ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ಅವರ ಕರೆದಿ ಅವರು ಅವ್ರ ತಂಡದವ್ರನ್ನು ಎಲ್ಲರೂ ಕೂಡ ಕರೆದಿ ಗೌರವವನ್ನು ಸಲ್ಲಿಸತಕ್ಕಂಥದ್ದು. ಇತರೆ ರಾಷ್ಟ್ರದ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಅವರಿಗೆ ಗೌರವವನ್ನು ತಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ಒಂದು ಸಂಗತಿ. ನಮ್ಮ ನಿಜಕ್ಕೂ ಕೂಡ ಇವತ್ತು ನಮ್ಮ ಸಿರಾ ತಾಲೂಕು ಒಂದು ಭೂಪಟದಲ್ಲಿ ಈ ಒಂದು ಕಾಲಘಟ್ಟದಲ್ಲಿ ಗುರುತಿಸ್ತಕ್ಕಂಥ ಒಂದು ಸನ್ನಿವೇಶ, ಒಂದು ಒಂದು ಸಮಯ ಇವತ್ತು ಒದಗಿ ಬಂದಿದೆ ಅಂತಕ್ಕಂಥದ್ದು ನಮ್ಮೆಲ್ಲರೂ ಒಂದು ಹೆಮ್ಮೆಯ ಸಂಗತಿಯಾಗಿದೆ. ಕುಮಾರಿ ದೀಪಿಕಾ ಅವರು ಈ ಒಂದು ಜವಾಬ್ದಾರಿ ಅವ್ರಿಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಆಗಿದೆ ಇವತ್ತು. ಯಾಕೆಂತ ಹೇಳಿದ್ರೆ ಅವ್ರಿಗೆ ಸಿಗ್ತಕ್ಕಂಥ ಗೌರವ, ಪ್ರಶಸ್ತಿಗಳು ಮತ್ತು ವಿವಿಧ ಒಂದು ಹಂತಗಳಲ್ಲಿ, ವಿವಿಧ ಒಂದು ಏನು ಘಟ್ಟಗಳಲ್ಲಿ, ವಿವಿಧ ಒಂದು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಕಲಾವಿದರು ಇರ್ಬೋದು ಅಥವಾ ಸಮಾಜ ಸೇವಕರು ಇರ್ಬೋದು, ಎಲ್ಲರೂ ಕೂಡ ರಾಷ್ಟ್ರದ ನಾಯಕರು ಒಳಗೊಂಡಂತೆ ರಾಜ್ಯದ ನಾಯಕರು ಎಲ್ಲರೂ ಕೂಡ ಅವ್ರು ಸನ್ಮಾನ ಮಾಡಿರ್ತಕ್ಕಂಥದ್ದು ಅವ್ರಿಗೆ ಇನ್ನೂ ಹೆಚ್ಚು ಜವಾಬ್ದಾರಿ ಅವ್ರಿಗೆ ಬಂದಿದೆ. ಮುಂದುವರಿದು ನಮ್ಮ ಭಾರತ ರಾಷ್ಟ್ರದ ಒಂದು ಒಂದು ಹಿರಿಮೆಯನ್ನು, ಒಂದು ಕ್ರೀಡಾ ಪತಾಕೆಯನ್ನು ಇನ್ನೂ ಹೆಚ್ಚು ಅವರು ಸಾಧಿಸುವಂತೆ ಮುಂದಿನ ದಿನಗಳಲ್ಲಿ ಆಗಲಿ, ಇನ್ನೂ ಹೆಚ್ಚು ಪಂದ್ಯಾವಳಿಗಳು ಈ ಒಂದು ಕ್ರಿಕೆಟ್ ಮಹಿಳೆಯರ ಒಂದು ಅಂಧರ ಒಂದು ಕ್ರಿಕೆಟ್ ಟೂರ್ನಮೆಂಟಿಂದನ ಇನ್ನೂ ಹೆಚ್ಚು ವಿವಿಧ ಏನು ಕ್ರೀಡೆಗಳಿದಾವೆ ಅದರಲ್ಲೂ ಕೂಡ ಇದೇ ರೀತಿ ಪಂದ್ಯಾವಳಿಗಳು ಆಗಿ ಇನ್ನೂ ಹೆಚ್ಚು ಭಾರತ ಈ ಒಂದು ಕ್ಷೇತ್ರದಲ್ಲಿ ಹೆಚ್ಚು ಸಾಧನೆಯನ್ನು ಸಾಧಿಸುವಂತಾಗ್ಲಿ, ನಮ್ಮ ರಾಷ್ಟ್ರದಲ್ಲೇ ಈ ಪಂದ್ಯಾವಳಿಗಳನ್ನು ನಡೆಸುವಂತಹ ಒಂದು ಸಮಯಘಟ್ಟ ನಾವೆಲ್ಲೂ ಕೂಡ ಮುಂದಿನ ಮುಂದಿನ ದಿನಗಳಲ್ಲಿ ನೋಡುವಂತಾಗ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ದೀಪಿಕಾ ಅವರು ಇನ್ನೂ ಮುಂದುವರೆದು ಹೆಚ್ಚು ಸಾಧನೆಗಳನ್ನು ಸಾರ್ ಸಾಧಿಸಲಿ, ಇನ್ನೂ ಹೆಚ್ಚು ಗೌರವಗಳಿಗೆ ಗೌರವಗಳಿಗೆ ಅವರು ಪಾತ್ರರಾಗ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮಾತುಗಳನ್ನು.
ಸರ್, ಕ್ಯಾಪ್ಟನ್ಸಿ ನನಗೆ ನಾನು ಫಸ್ಟು ನಾನು ಆಲ್ರೆಡಿ ಕರ್ನಾಟಕ ಟೀಮ್ಗೆ ಕ್ಯಾಪ್ಟನ್ ಆಗಿದ್ದೆ. ಸೊ ಅದನ್ನೆಲ್ಲ ಡಿಸ್ಕಷನ್ ಮಾಡಿ ಯಾವ ಥರ ಅಂತಂದ್ರೆ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಯಾವ ಥರ ಲೀಡ್ ಮಾಡ್ತಾರೆ, ಯಾವ ಥರ ಆಡ್ತಾರೆ ಅನ್ನೋದೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸೊ ಅದಾದ್ಮೇಲೆ ನನಗೆ ನನ್ನ ಅಪ್ಪಂಗೆ ರೋಹಿತ್ ಶರ್ಮಾ ಅಂತಂದ್ರೆ ತುಂಬಾ ಇಷ್ಟ ಸರ್. ನಾ ಅಪ್ಪ ಯಾವಾಗಲೇ ಹೇಳ್ತಾ ಇದ್ರು ಅವರಿಗೆ ಕ್ರಿಕೆಟ್ ಅಂದ್ರೆ ತುಂಬಾ ಇಷ್ಟಪಡ್ತಾರೆ ಅವರು. ನನ್ನ ಅಪ್ಪ ಯಾವಾಗ್ಲೂ ಹೇಳ್ತಾ ಇದ್ರು, ರೋಹಿತ್ ಶರ್ಮಾ ತರ ನೀನು ಕ್ಯಾಪ್ಟನ್ ಆಗು, ನಾನ್ ನೋಡ್ಬೇಕು ಯಾವ ತರ ಲೀಡ್ ಮಾಡ್ತೀಯಾ ಅನ್ನೋದೊಂದು ಆಸೆ ಇತ್ತು. ಸೊ ಹಂಗಾಗಿ ನನಗೆ ಕ್ಯಾಪ್ಟನ್ಸಿ ಸಿಕ್ತು. ಅದೊಂದ್ ಸ್ವಲ್ಪ ಭಯ ಇತ್ತು. ಅಂತಂದ್ರೆ ನಾರ್ಮಲ್ ಕ್ರಿಕೆಟ್ಗೂ ಬ್ಲೈಂಡ್ ಕ್ರಿಕೆಟ್ಗೂ ತುಂಬಾನೇ ವ್ಯತ್ಯಾಸ ಇರುತ್ತೆ ಸರ್. ಇವಾಗ ನಾರ್ಮಲ್ ಕ್ರಿಕೆಟ್ ಅಲ್ಲಿ ನೋಡ್ಕೊಂಡು ಆಡ್ತಾರೆ, ಬ್ಲೈಂಡ್ ಕ್ರಿಕೆಟ್ ಅಲ್ಲಿ ಆತರ ಆಗೋದಿಲ್ಲ. ಎಲ್ಲರ ಹತ್ರನೂ ಮಾತಾಡ್ಕೊಂಡು ಕೋರ್ಡಿನೇಷನ್ ಮಾಡ್ಕೊಂಡು ಆ ನಾವು ಟೀಮ್ ಲೀಡ್ ಮಾಡ್ಬೇಕಾಗುತ್ತೆ. ಸೊ ನನಗೆ ಟೀಮ್ ಮಾತ್ರ ತುಂಬಾನೇ ಸಪೋರ್ಟಿವ್ ಆಗಿತ್ತು ಸರ್ ನನಗೆ. ಆ ಅದ್ರಿಂದ ನನಗೆ ಟೀಮು ಎಷ್ಟು ನಮಗೆ ಕೋರ್ಡಿನೇಷನ್ ಎಷ್ಟು ಇರುತ್ತೋ ಅಷ್ಟು ಸಾಧ್ಯ ಆಗುತ್ತೆ. ನಾವು ಅಷ್ಟು ಕೋರ್ಡಿನೇಷನ್ ಚೆನ್ನಾಗಿ ಆಡ್ಕೊಂಡು ನಾವು ಟೀಮ್ ಒಂದು ನಿಭಾಯಿಸಿ ಆಡೋದಿರುತ್ತಲ್ಲ, ಅದು ತುಂಬಾನೇ ಮುಖ್ಯವಾಗಿರುತ್ತೆ ಸರ್.
ಕರ್ನಾಟಕ ರಾಜ್ಯದಲ್ಲಿ ನಿಮ್ಗೆಲ್ಲ ಸನ್ಮಾನಗಳೆಲ್ಲ ಆಗ್ತದೆ, ಬೇರೆ ರಾಜ್ಯದಲ್ಲಿ ಕರ್ಕೊಂಡು ಹೋಗಿ
ಸರ್, ಬೇರೆ ರಾಜ್ಯದಲ್ಲಿ ರೀಸೆಂಟ್ ಆಗಿ ನಾನು ಯಾಕಂತಂದ್ರೆ ಆಂಧ್ರ ಬಾರ್ಡರ್ ಆಗಿರೋದ್ರಿಂದ, ನಮ್ಮೂರು ಆಂಧ್ರ ಸೇರೋದ್ರಿಂದನ ಸಿ ಎಂ ಚಂದ್ರಬಾಬು ಸರ್ ಕೂಡ ನನ್ನ ಕರ್ಬಿಟ್ಟು ಸನ್ಮಾನ ಮಾಡಿದ್ದಾರೆ.
ಮೇಲೆ
ಆ, ಅಂತಂದ್ರೆ ನನಗೆ ಒಂಥರ ಕರ್ನಾಟಕ ಆಂಧ್ರ ಅಂತಂದ್ರೆ ಒಂಥರ ಎರಡು ಕಣ್ಣಿದ್ದಂಗೆ ನನಗೆ. ಇವಾಗ ಆ, ನಾನು ಕರ್ನಾಟಕದಲ್ಲಿ ನಮ್ಮೂರಿದೆ, ಯಾಕಂತಂದ್ರೆ ನಾನು ಇವಾಗ ಪ್ರೆಸೆ ರೆಪ್ರೆಸೆಂಟ್ ಮಾಡ್ತಾ ಇರೋದು ಕರ್ನಾಟಕ ಟೀಮಿಂದ. ಯಾಕಂತಂದ್ರೆ ನಾನು ಎರಡು ಬಿಟ್ಕೊಡೋದಿಕ್ ಆಗೋದಿಲ್ಲ, ನನ್ಗೆ ಎರಡೂನು ಮುಖ್ಯನೇ ಸರ್.
ಮೇಡಮ್, ಈಗ ಎಲ್ಲರೂ ಪ್ರಶ್ನೆ ಏನ್ ಗೊತ್ತಾ, ನೀವು ಆಂಧ್ರದವರ ಕರ್ನಾಟಕದವರ?
ಸರ್, ನನ್ನೂರ್ ಬಂದು ಆಂಧ್ರ. ನಾನೆಲ್ಲ ಉಟ್- ಆ, ಓದಿದ್ದು, ನಾನೆಲ್ಲ ಸ್ಟಡಿ ಮಾಡಿದ್ದೆಲ್ಲ ಕರ್ನಾಟಕ. ಇವಾಗ ಪ್ರೆಸೆಂಟ್ ನಾನು ಕರ್ನಾಟಕ ಟೀಮಿಗೆ ನಾನು ರೆಪ್ರೆಸೆಂಟ್ ಮಾಡ್ತಾ ಇರೋದು.
ಕುಮಾರಿ ದೀಪಿಕಾಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.